ಇತ್ತೀಚಿನ ದಿನಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಎಲ್ಲೆಲ್ಲಿ ಟೂರಿಸ್ಟ್ ಸ್ಪಾಟ್ಸ್ಗಳಿದ್ದಾವೆ ಅಲ್ಲಿ ಪೊಲೀಸ್ ಇಲಾಖೆಯಿಂದ ವಿಶೇಷ ಕಾರ್ಯಾಚರಣೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದರ ಉದ್ದೇಶ ಚಿಕ್ಕಮಗಳೂರು ಜಿಲ್ಲೆ ಒಂದು ಟೂರಿಸ್ಟ್ ಹಬ್ ಆಗಿರೋದ್ರಿಂದ, ಟೂರಿಸ್ಟ್ ಡೆಸ್ಟಿನೇಷನ್ ಆಗಿರೋದ್ರಿಂದ, ಸೊ ಇಲ್ಲಿ ನಾನಾ ರೀತಿಯ ಟೂರಿಸ್ಟ್ಗಳು ಬರ್ತಾ ಇರ್ತಾರೆ. ಬರ್ತಕ್ಕಂಥ ಸುಮಾರು 95% ಟೂರಿಸ್ಟ್ಗಳು ಜವಾಬ್ದಾರಿಯುತವಾಗಿ ನಡ್ಕೊಳ್ತಕ್ಕಂಥದ್ದು, ಬೇರೆದವ್ರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಬಂದು ಒಂದು ಇಲ್ಲಿ ನೈಸರ್ಗಿಕ ಏನು ಒಂದು ಸೌಂದರ್ಯ ಇದೆ ಅದನ್ನು ಸವಿತಕ್ಕಂಥದ್ದು ಮತ್ತು ಅಪ್ರಿಷಿಯೇಟ್ ಮಾಡಿ ಅವ್ರದ್ದು ಒಂದು ಜವಾಬ್ದಾರಿಯನ್ನು ಮೀರ್ತಕ್ಕಂಥದ್ದು ಮಾಡ್ತಾಯಿದ್ದಾರೆ. ಬಟ್ ಕೆಲವೊಂದು ಟೂರಿಸ್ಟ್ಗಳು, ಅದರಲ್ಲಿ ಸ್ಪೆಷಲಿ ಯಂಗ್ ಕ್ರೌಡ್ ಏನು ಮಾಡ್ತಾರೆ, ಇವರು ಬಂದಾಗ ಅಲ್ಲಿ ಟೂರಿಸ್ಟ್ ಪ್ಲೇಸಲ್ಲಿ ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಅಡ್ಡಾದಿಡ್ಡಿಯಾಗಿ ಪಾರ್ಕಿಂಗ್ ಮಾಡ್ತಕ್ಕಂಥದ್ದು, ಟೂರಿಸ್ಟ್ ಪ್ಲೇಸಸ್ಸಲ್ಲಿ ಜೋರಾಗಿ ಸೌಂಡ್ ಹಾಕ್ಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ತಕ್ಕಂಥದ್ದು, ಅಂದರೆ ಇದೆಲ್ಲ ಬೇರೆ ಪಬ್ಲಿಕ್ಕಿಗೆ ಟೂರಿಸ್ಟ್ಗಳಿಗೆ ಇನ್ಕನ್ವೀನಿಯನ್ಸ್ ಆಗ್ತಕ್ಕಂಥದ್ದು. ಇದ್ರ ಜೊತೆಗೆ ಇನ್ನೊಂದು ಮೇಜರ್ ಇಶ್ಯೂ ಅಂದರೆ ಈ ಡೇಂಜರಸ್ ಸ್ಪಾಟ್ಗಳಿಗೆ ಹೋಗಿಬಿಟ್ಟು ಸೆಲ್ಫಿಯನ್ನು ತೆಗೆದುಕೊಳ್ತಕ್ಕಂಥದ್ದು, ಮತ್ತು ಯಾರಾದರೂ ಏನಾದರೂ ಅಂದರೆ ಅವ್ರ ಜೊತೆ ವಾಗ್ವಾದ ಮಾಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಸ್ವಲ್ಪ ಟೂರಿಸ್ಟ್ಗಳು ಅದರಲ್ಲಿ ಯಂಗ್ ಕ್ರೌಡ್ ಏನಿದೆ ಅದು ಮಿಸ್ಬಿಹೇವ್ ಮಾಡ್ತಾ ಇದೆ ಅಂತಕ್ಕಂಥದ್ದು ಮಾಹಿತಿ ನಮಗೆ ಬಂತು. ಸೊ ತಮಗೆಲ್ಲ ಗೊತ್ತಿರೋ ಹಾಗೆ ಚಿಕ್ಕಮಗಳೂರಲ್ಲಿ ಮೇಜರ್ ಟೂರಿಸ್ಟ್ ಪ್ಲೇಸಸ್ ಒಂದು 28 ಟೂರಿಸ್ಟ್ ಪ್ಲೇಸಸ್ಗಳನ್ನು ನಮ್ಮ ಇಲಾಖೆಯಿಂದ ನಾವು ಫೈಂಡ್ ಔಟ್ ಮ್ಯಾಪ್ ಮಾಡಿದ್ದೀವಿ. ಆ 28 ಟೂರಿಸ್ಟ್ ಪ್ಲೇಸಸ್ಗಳಲ್ಲಿ ಟೂರಿಸ್ಟ್ಗಳು ಬಂದಾಗ ರೆಗ್ಯುಲೇಷನ್ ಮಾಡಲಿಕ್ಕೆ, ಅವ್ರಿಗೆ ಅಲ್ಲಿ ಸಣ್ಣ ಪುಟ್ಟ ಇಶ್ಯೂಗಳಿದ್ದರೆ ಅಟೆಂಡ್ ಮಾಡಲಿಕ್ಕೆ ನಾವು ಪ್ರವಾಸಿ ಮಿತ್ರರನ್ನು ಅಲ್ಲಿ ನಿಯೋಜಿಸಬೇಕು ಅಂತೇಳಿ ಪ್ರವಾಸೋದ್ಯಮ ಇಲಾಖೆಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಜಿಲ್ಲಾಡಳಿತದ ಮುಖಾಂತರ. ಅದ್ರ ಜೊತೆಗೆ ಅಲ್ಲಿ CC ಕ್ಯಾಮ್ರಾಗಳನ್ನು ಅಳವಡಿಸಬೇಕು, ಅಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಬೇಕು, ಮತ್ತು ಒಂದು ಸಪ್ರೇಟ್ ಒಂದು ಪಾರ್ಕಿಂಗ್ ಪ್ಲೇಸನ್ನು ನಮಗೆ ಕೊಡಬೇಕು. ಮತ್ತು ಅರಣ್ಯ ಇಲಾಖೆದಾದರೆ ಅರಣ್ಯ ಇಲಾಖೆದು ಎಲ್ಲಿವರೆಗೆ ಅವರು ಅಲೌ ಮಾಡ್ತಾರೆ, ಎಲ್ಲಿವರೆಗೆ ಅಲೌ ಮಾಡಲ್ಲ ಅಂತಕ್ಕಂಥದ್ದು ಬೋರ್ಡ್ ಎಲ್ಲ ಈ ಟೂರಿಸ್ಟ್ ಸ್ಪಾಟ್ಗಳಲ್ಲಿ ಒಂದು ನಾಮ ಫಲಕ ಇರಬೇಕು, ಒಂದು ಫಲಕ ಇರಬೇಕು, ಸೂಚನಾ ಫಲಕ ಇರಬೇಕು. ಆ ಸೂಚನಾ ಫಲಕದಲ್ಲಿ ಏನು ಮಾಡಬೇಕು ಟೂರಿಸ್ಟ್ಗಳು, ಏನು ಮಾಡಬಾರ್ದು ಅಂತಕ್ಕಂಥದ್ದನ್ನು ಮಾಡಬೇಕು ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅದು ಈಗ ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಸೊ ಅಲ್ಲಿವರೆಗೆ ನಾವು ಈಗ ಮತ್ತೆ ಅಲ್ಲಿವರೆಗೆ ಹಾಗೆ ಇದ್ದರೆ ಆಗಲ್ಲ ಅಂತೇಳಿ ನಾವು ಎನ್ಫೋರ್ಸ್ಮೆಂಟ್ ಒಂದು ಮುಂಚೆ ಏನು ಮಾಡಿದ್ವಿ, ಒಂದು 2 ವೀಕ್ಸ್ ಅವರಿಗೆ ಅವೇರ್ನೆಸ್ಸನ್ನು ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದ್ವಿ. ಅದಾದಮೇಲೆ ಟೂರಿಸ್ಟ್ಗಳಂದರೆ ಇವತ್ತು ಈ ವಾರ ಬರ್ತಕ್ಕಂಥವ್ರು ಮುಂದಿನ ವಾರ ಬರಲ್ಲ, ಅವರೆಲ್ಲ ಎಷ್ಟೇ ಅವೇರ್ನೆಸ್ ಕ್ರಿಯೇಟ್ ಮಾಡಿದರೂ ಆ ಮೆಸೇಜ್ ಅವರಿಗೆ ಹೋಗಲ್ಲ ಅನ್ನೋ ಒಂದು ಉದ್ದೇಶದಿಂದ ನಾವೇನು ಮಾಡಿದ್ವಿ, ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದ್ದೇವೆ. ಈಗ ಎನ್ಫೋರ್ಸ್ಮೆಂಟ್ ಅಂದರೆ ಈ ಮೇಜರ್ ಟೂರಿಸ್ಟ್ ಸ್ಪಾಟ್ಗಳಲ್ಲಿ ಎಲ್ಲ ಈ ವೀಕೆಂಡಲ್ಲಿ ನಾವು ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಅಧಿಕಾರಿಗಳನ್ನು ಅಂಥ ಪ್ಲೇಸಿಗೆ ಡಿಪ್ಲಾಯ್ ಮಾಡ್ತಾಯಿದ್ದೀವಿ. ಅಂದರೆ ಅದಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಆದ್ಯತೆಯನ್ನು ಕೊಟ್ಟು ಸಿಬ್ಬಂದಿಗಳನ್ನು ಅಧಿಕಾರಿಗಳನ್ನು ಅಲ್ಲಿ ಡಿಪ್ಲಾಯ್ ಮಾಡಿ ನಿಯೋಜನೆ ಮಾಡಿ ಅಲ್ಲಿ ಈ ಥರ ಈ ಮಿಸ್ಕ್ರಿಯೆಂಟ್ಸ್ ಯಾರಿದ್ದಾರೆ, ಪಬ್ಲಿಕ್ ಇನ್ಕನ್ವೀನಿಯನ್ಸ್ ಯಾರು ಮಾಡ್ತಾರೆ, ಡ್ರಿಂಕ್ ಆ್ಯಂಡ್ ಡ್ರೈವ್ ಯಾರು ಮಾಡ್ತಾರೆ, ಅಲ್ಲಿ ಬೇರೆದವರಿಗೆ ಚುಡಾಯಿಸ್ತಕ್ಕಂಥದ್ದು ಅಥವಾ ವಾದ ಮಾಡ್ತಕ್ಕಂಥದ್ದು, ಪರಿಸರವನ್ನು ಹಾಳು ಮಾಡ್ತಕ್ಕಂಥದ್ದು ಯಾರು ಇಂತಹ ಒಂದು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾರೆ ಅಂಥವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ karnataka ಪೊಲೀಸ್ ಆ್ಯಕ್ಟ್ ಅಡಿಯಲ್ಲಿ, ಇಂಡಿಯನ್ ಮೋಟರ್ ವೆಹಿಕಲ್ ಆ್ಯಕ್ಟ್ ಅಡಿಯಲ್ಲಿ ಮತ್ತು ನಮ್ಮದು ಈಗ ಭಾರತೀಯ ನ್ಯಾಯ ಸಂಹಿತಾ ಅಡಿಯಲ್ಲಿ ನಾವು ಕೇಸಸ್ಗಳನ್ನು ಹಾಕ್ತಾಯಿದ್ದೀವಿ, ಫೈನನ್ನು ಅವ್ರಿಗೆ ಇಂಪೋಸ್ ಮಾಡ್ತಾಯಿದ್ದೀವಿ. ಅವ್ರ ಡೀಟೇಲ್ಸನ್ನು ನಮೂದು ಮಾಡಿಬಿಟ್ಟು ಈವನ್ ಸೋಷಿಯಲ್ ಮೀಡಿಯಾದಲ್ಲೂ ಅದ್ರ ಬಗ್ಗೆ ತಿಳುವಳಿಕೆಯನ್ನು, ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಲೋಕಲ್ ಮೀಡಿಯಾದವರು ಸಹಿತ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ಥರ ಚಟುವಟಿಕೆಗಳನ್ನು ಯಾರಲ್ಲಿ ಪಾಲ್ಗೊಂಡಿರ್ತಾರೆ ಅವ್ರ ಮೇಲೆ FIR ಆದಾಗ, ಅವ್ರ ಮೇಲೆ ಫೈನ್ ಆದಾಗ ಅಂತಹದನ್ನು ಬಿತ್ತರಿಸಿ ಇಡೀ ರಾಜ್ಯಾದ್ಯಂತ ಬೇರೆ ರಾಜ್ಯದಿಂದನೂ ಜನರು ಬರ್ತಾ ಇರ್ತಾರೆ. ಸೊ ಅವ್ರಿಗೂ ಆ ಮಾಹಿತಿ ಹೋಗ್ಬೇಕು. ಅಂದರೆ ಇಲ್ಲಿ ರೆಗ್ಯುಲೇಷನ್ ಆಗ್ತಾ ಇದೆ, ಇಲ್ಲಿ ಬೇರೆ ಬೇರೆ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ನಿಂತುಬಿಟ್ಟು ರೆಗ್ಯುಲೇಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಡ್ರಿಂಕ್ಸ್ ಮಾಡಲಿಕ್ಕೆ ಆಗಲ್ಲ, ಇಲ್ಲಿ ನಾವು ಪಬ್ಲಿಕ್ ಇನ್ಕನ್ವೀನಿಯನ್ಸ್ ಮಾಡಲಿಕ್ಕೆ ಆಗಲ್ಲ, ನಾವು ಜವಾಬ್ದಾರಿಯುತವಾಗಿ ನಾವು ನಡೆದುಕೊಳ್ಬೇಕಾಗತ್ತೆ ಅಂತಕ್ಕಂಥದ್ದು ಅವ್ರಿಗೆ ಮನವರಿಕೆ ಆಗಬೇಕು. ಆ ಮನವರಿಕೆ ಮಾಡಲಿಕ್ಕೆ ನಾವು ಈ ಎನ್ಫೋರ್ಸ್ಮೆಂಟನ್ನು ಮಾಡ್ತಾ ಇದ್ದೀವಿ. ಮಾಧ್ಯಮದವ್ರ ಮುಖಾಂತರ, ಲೋಕಲ್ ಮೀಡಿಯಾದವ್ರ ಮುಖಾಂತರ, ಈವನ್ ಸೋಷಿಯಲ್ ಮೀಡಿಯಾದವ್ರ ಮುಖಾಂತರ ಸಹಿತ ಈ ಒಂದು ಮೆಸೇಜನ್ನು ಪ್ರವಾಸಿಗರಿಗೆ ಕೊಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆದ್ದರಿಂದ ನಾವು ಆಲ್ರೆಡಿ ಒಂದು ಅಡ್ವೈಸರಿನೂ ಇಶ್ಯೂ ಮಾಡಿದ್ದೀವಿ. ಯಾವ ಥರ ಪ್ರವಾಸಿಗರು ಬಂದರೆ ಯಾವ ಥರ ನಡೆದುಕೊಳ್ಬೇಕು ಅಂತಕ್ಕಂಥ ಅಡ್ವೈಸರಿನೂ ನಾವು ಇಶ್ಯೂ ಮಾಡಿದ್ದೀವಿ. ಇಲ್ಲಿವರೆಗೆ ನಾನು ಹಾಗೆ ಪ್ರಕರಣ ದಾಖಲಿಸಿದ್ದನ್ನು ನಾನು ಹೇಳಿಕಾದರೆ ಇಲ್ಲಿವರೆಗೆ ನಾವು 5 ಪ್ರಕರಣಗಳನ್ನು ನಾವು ಆಲ್ರೆಡಿ ದಾಖಲಿಸಿದ್ದೀವಿ. ಪ್ರವಾಸಿಗರ ಮೇಲೆ 5 FIRನ್ನೇ ದಾಖಲಿಸಿದ್ದೀವಿ. ಸುಮಾರು ಒಂದು 15 ಜನನ ಅರೆಸ್ಟ್ ಮಾಡಿದ್ದೀವಿ. ಒಂದು 4 ವೆಹಿಕಲ್ಗಳನ್ನು ಸೀಸ್ ಮಾಡಿದ್ದೀವಿ. ಇದು FIR ಆಯಿತು. ಇನ್ನು ಇದು ಬಿಟ್ಟು karnataka ಪೊಲೀಸ್ ಆ್ಯಕ್ಟಲ್ಲಿ ಮತ್ತು ಇಂಡಿಯನ್ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ ನಮ್ಮದು ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸಸಲ್ಲಿ ಸುಮಾರು ಈ ನಿನ್ನೆನೇ ಕಾರ್ಯಾಚರಣೆ ಮಾಡಿದ್ದು 45 ಪ್ರಕರಣಗಳನ್ನು ನಾವು ದಾಖಲು ಮಾಡಿದ್ದೀವಿ ನಿನ್ನೆ ಒಂದೇ ದಿನದಲ್ಲಿ. ಇದು ಸ್ಪೆಷಲ್ಲಾಗಿ ವಿಶೇಷವಾಗಿ ನಾವು ಮಾಡ್ತಾ ಇರೋದು ವೀಕೆಂಡ್ಸ್ಗಳಲ್ಲಿ. ವೀಕೆಂಡ್ಸ್ಗಳಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ಒಂದು ಏನು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಒಂದು 300ಕ್ಕಿಂತ ಹೆಚ್ಚು karnataka ಪೊಲೀಸ್ ಆ್ಯಕ್ಟ್ ಅಡಿಯಲ್ಲಿ ನಾವು ಲಘು ಪ್ರಕರಣಗಳನ್ನು ದಾಖಲಿಸಿದ್ದೀವಿ. ಈಗ ವಾದ ಮಾಡ್ತಾ ಇರ್ತಾರೆ, ಅವರಿಗೆ ಕರ್ಕೊಂಬಂದ್ಬಿಟ್ಟು ತಿಳುವಳಿಕೆಯನ್ನು ನೀಡ್ತಕ್ಕಂಥದ್ದು ಮತ್ತು ಅವರಿಗೆ ಪ್ರಕರಣ ದಾಖಲು ಮಾಡಿ, ಸೊ ಅವ್ರು ಆನ್ ರೆಕಾರ್ಡ್ ಬಂದರೆ ಅವರಿಗೆ ಭಯ ಇರುತ್ತೆ, ಈ ಥರ ಸಮಸ್ಯೆ ಆಗುತ್ತೆ ಅಂತೇಳಿ. ಆಮೇಲೆ ನೀವು ನಿನ್ನೆ ನೋಡಿದ್ರಿ, ನಾವು ನಿನ್ನೆ ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮುಳ್ಳಯ್ಯನಗಿರಿ ಹೋಗ್ತಕ್ಕಂಥ ಎಲ್ಲ ಪ್ರವಾಸಿಗರು ಏನು ಕೈಮರ ಚೆಕ್ ಪೋಸ್ಟಿಂದ ಹೋಗ್ತಾರೆ ಅವ್ರನ್ನೆಲ್ಲರನ್ನೂ ಸಹಿತ ಅಲ್ಲಿ ಎಲ್ಲ ವೆಹಿಕಲ್ಗಳನ್ನು ನಾವು ಒಂದು ಕ್ಯಾಸ್ಕ್ ಅಂತ ಒಂದು ಸಂಸ್ಥೆ ಇದೆ, ಅವ್ರ ಜೊತೆ ಒಂದು ಸಹಯೋಗದೊಂದಿಗೆ ನಾವೇನು ಮಾಡಿದ್ವಿ, ಎಲ್ಲ ವೆಹಿಕಲ್ಗಳನ್ನು ಚೆಕ್ ಮಾಡಿದ್ವಿ. ಸುಮಾರು ವೆಹಿಕಲ್ಗಳಲ್ಲಿ ಲಿಕ್ಕರ್ ಬಾಟಲ್ ಸಿಕ್ತು. ಲಿಕ್ಕರ್ ಬಾಟಲ್ ಎಲ್ಲೆಲ್ಲಿ ಸಿಕ್ಕಿದೆ ಅವ್ರ ಮೇಲೆ ಎಲ್ಲರ ಮೇಲೂ ಪ್ರಕರಣವನ್ನು ದಾಖಲಿಸಿದ್ದೀವಿ, ಅವ್ರ ಮೇಲೆ ಲಘು ಪ್ರಕರಣಗಳನ್ನು ದಾಖಲಿಸಿದ್ದೀವಿ ಮತ್ತು ಅವ್ರಿಗೆ ಎಚ್ಚರಿಕೆ ನೀಡಿದ್ದೀವಿ. ಸುಮಾರು ವೆಹಿಕಲ್ಗಳನ್ನು ವಾಪಸ್ ಕಳಿಸಿದ್ದೀವಿ. ಸೊ ಇದೊಂದು ಮೆಸೇಜು ಎಲ್ಲ ಕಡೆ ರಾಜ್ಯಾದ್ಯಂತ ಹೋದರೆ, ಇದು ಪ್ರವಾಸಿಗರಿಗೆ ಇದು ಮುಟ್ಟಿದರೆ ನಮ್ಮ ಚಿಕ್ಕಮಗಳೂರಿಗೆ ಬರ್ತಕ್ಕಂಥವರು ದಯವಿಟ್ಟು ಪರಿಸರ ಇದೇನು ಇದು ನೈಸರ್ಗಿಕ ಸೌಂದರ್ಯ ತುಂಬ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಆದರೆ ನೈಸರ್ಗಿಕ ನಿಯಮವನ್ನು ಮೀರಬಾರ್ದು, ಯಾವುದೇ ಥರದ್ದು ಮಿಸ್ಬಿಹೇವನ್ನು ಮಾಡಬಾರ್ದು, ಬೇರೆಯವರಿಗೆ ಪಬ್ಲಿಕ್ ಇನ್ಕನ್ವೀನಿಯನ್ಸ್ ಆಗಬಾರ್ದು. ಈ ನಿಟ್ಟಿನಲ್ಲಿ ಪ್ರವಾಸಿಗರು ಜಿಲ್ಲಾಡಳಿತದೊಂದಿಗೆ, ಪೊಲೀಸ್ ಇಲಾಖೆದೊಂದಿಗೆ ಸಹಕರಿಸಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊತೇನೆ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.